ಹಲೋ ಫ್ರೆಂಡ್ಸ್, ಎಲ್ಲರಿಗೂ ಚೌತಿ ಹಬ್ಬದ ಶುಭಾಶಯಗಳು. ನಮ್ಮ ಮನೆಯಲ್ಲಿ ತುಂಬ ಸಿಂಪಲ್ ಆಗಿ ಆಚರಿಸ್ತೇವೆ ಚೌತಿ ಹಬ್ಬನ. ತುಂಬ ಸಿಂಪಲ್ ಅಂದರೆ ತುಂಬ ಸಿಂಪಲ್, ಒಂದು ಹತ್ತು ನಿಮಿಷದಲ್ಲಿ ಪೂಜೆ ಮುಗೀತದೆ. ಅದಾದ ನಂತರ ನಾವು ಅತ್ತೆ ಮನೆಗೆ ಹೋಗ್ತೇವೆ. ಏನು ಗೊತ್ತಾ ಫ್ರೆಂಡ್ಸ್, ನಿನ್ನೆ ಪೂಜೆಗೆ ಹೂ ತರಲಿಕ್ಕಂತ ಹೋದರೆ ಅಲ್ಲಿ ಒಂದು ಮಾರಿಗೆ ಮುನ್ನೂರು ಮುನ್ನೂರೈವತ್ತರಿಗೆ ರೇಟಿತ್ತು. ಹಾಗೆ ಸೇವಂತಿಗೆ ಸ್ವಲ್ಪ ತಗೊಂಡು ಬಂದ್ವಿ. ಮತ್ತು ಇದೇ ಸೇಮ್ ಹೂ ಮಾರಿಗೆ ಮುನ್ನೂರು ಮುನ್ನೂರರಿಂದ ಮುನ್ನೂರೈವತ್ತು ಹೇಳಿದರು. ಮತ್ತು ನನಗೊಂದು ಐಡಿಯಾ ಹೊಳೀತು, ಇಷ್ಟು ಒಂದು ಮಾರಿಗೆ ನಮಗೊಂದು ನಾಲ್ಕೈದು ಮಾರು ಬೇಕಾಗುತ್ತೆ, ಒಂದು ಮಾರಿಗೆ ಇಷ್ಟು ಹಣ ಕೊಡೋದಕ್ಕೆ ನಮ್ಮ ಹೈವೇಯಲ್ಲಿ ಒಳ್ಳೆ ಹೂ ಇದೆ, ಸೇಮ್ ಇದೇ ಹೂ, ನೋಡುವ ಅದೊಂದು ಸ್ವಲ್ಪ ತಗೊಳ್ಳುವ ಅಂತ. ಹಾಗೆ ಮನೆಗೆ ಬಂದು ಮನೆಗೆ ಬರೋ ದಾರಿಯಲ್ಲಿ ಅಲ್ಲಿ ಹೈವೇಯಲ್ಲಿ ಹೂ ಇತ್ತು. ನಾನು ಮತ್ತು ನನ್ನ ಯಜಮಾನರು ಇಬ್ಬರು ಸೇರಿ ಒಂದು ಹತ್ತು ನಿಮಿಷದಲ್ಲಿ ಸಾಧಾರಣ ಮೂರು ಮಾರು ಆಗುವಷ್ಟು ಹೂ ಕೊಯ್ದಿದ್ದೇವೆ. ಕೊಯ್ದು ಮನೆಗೆ ಒಂದು ಹತ್ತು ನಿಮಿಷದಲ್ಲೇ ಆಗಿದೆ ಹೂ ಕಟ್ಟಿ. ಸಾಧಾರಣ ಒಂದು ಎಂಟುನೂರು ರೂಪಾಯಿದು ಹೂ ರೋಡ್ ಸೈಡಿಂದ ಕೊಯ್ದು ನೋಡಿ ತಗೊಂಡು ಬಂದಿದ್ದೀನಿ. ಅದರ ಮೊಗ್ಗು ನೋಡಿ, ಅದರ ಮೊಗ್ಗುದು ಒಂದು ಮಾಲೆ ಮಾಡಿದೆ, ಎಷ್ಟು ಚೆಂದಾಗಿದೆ ನೋಡಿ ಮಾಲೆ. ಯಾಕಂದರೆ ಹೂ ಕಟ್ಟಲಿಕ್ಕೆ ಗೊತ್ತು, ಎಷ್ಟು ಒಳ್ಳೆ ಹೂ. ಇದು ಮೊಗ್ಗು ತುಂಬ ಚೆನ್ನಾಗಿತ್ತು, ಹೂವು ಅಷ್ಟೇ ಮೊಗ್ಗು ಅಷ್ಟೇ ತುಂಬ ಚೆನ್ನಾಗಿತ್ತು. ಹಾಗೆ ಒಂದು ಮಾಲೆ ನಮ್ಮ ಇಲ್ಲಿ ಮನೆಗೆ, ಇನ್ನೊಂದು ಮೊಗ್ಗಿನ ಮಾಲೆ ಅತ್ತೆ ಅತ್ತೆ ಮನೆ ದೇವರಿಗೆ ಇಡಲಿಕ್ಕಂತ ತಗೊಂಡು ಬಂದೆ. ನೋಡಿ, ನಾವೀಗ ಅತ್ತೆ ಮನೆಗೆ ಹೋಗ್ತಾ ಇದ್ದೇವೆ. ಅತ್ತೆ ಮನೆಯಲ್ಲಿ ಪೂಜೆ ಚೌತಿ ತುಂಬ ವಿಶೇಷವಾಗಿದೆ, ಎಲ್ಲರೂ ಒಟ್ಟಾಗ್ತೇವೆ ಅಲ್ಲಿ. ಹಾಗೆ ನೋಡಿ, ಇದು ನಮ್ಮ ಅತ್ತೆ ಮನೆ. ಮುಂಚೆ ಇಲ್ಲೇ ಇದ್ವಿ ನಾವು, ಈಗ ಒಂದು ಎರಡು ಕಿಲೋಮೀಟ್ರ್ ಆಚೆ ಇದ್ದೇವೆ. ಆದರೂ ಹಬ್ಬ ಹರಿದಿನ ಒಳ್ಳೆ ಕೆಲಸಕ್ಕೆಲ್ಲ ಸೇರ್ತೇವೆ, ಯಾವಾಗಲೂ ಬರ್ತಾ ಇರ್ತೇವೆ. ಎರಡು ದಿವಸಕ್ಕೊಮ್ಮೆ ನಾವು ಕೆಲಸಕ್ಕೆ ಹೋಗೋ ದಾರಿಯಲ್ಲೇ ಮನೆ ಇರೋದ್ರಿಂದ ಯಾವಾಗಲೂ ಬರ್ತಾ ಇದ್ದೇವೆ ನಾವು. ಇದೇ ನಮ್ಮ ಅತ್ತೆ ಮನೆ ನೋಡಿ. ಅತ್ತೆ ಮನೆಯಲ್ಲಿ ಅತ್ತೆ ಇದ್ದಾರೆ, ಭಾವ, ಭಾವನ ಹೆಂಡತಿ, ಮಕ್ಕಳು ಇದ್ದಾರೆ.
ಹಾಗೆ ನೋಡಿ, ನಾವು ಮನೆ ಒಳಗೆ ಹೋಗುವ ಈಗ. ನೋಡಿ, ಮನೆಗೆ ಹೋಗುವ ಎಂಟ್ರೆನ್ಸಲ್ಲೇ ಶಾಂತಿಪ್ರಿಯ ಬುದ್ಧನ ಚಿತ್ರ ಇದೆ ನೋಡಿ. ಇದು ಬಿಡಿಸಿದ ನನ್ನ ಮಾವನೇ. ಇಲ್ಲಿ ಭಾವನ ತಯಾರಿ ಆಗ್ತಾ ಉಂಟು ಪೂಜೆಗೆ. ಕಬ್ಬಿದ್ದು ಗಣಪತಿ ಮಾಡೋದು ನಾವು, ಮೂರ್ತಿ ಇಡೋದಿಲ್ಲ. ಅಂದರೆ ಹಿಂದಿನಿಂದ ಹೇಗೆ ಮಾಡ್ಕೊಂಡು ಬರ್ತಾರ ಅದೇ ರೀತಿ ಮುಂದೆ ಮಾಡ್ತಾ ಹೋಗಬೇಕು. ಆದ್ದರಿಂದ ಈಗ ಭಾವನವರು ಅದನ್ನು ಕಂಟಿನ್ಯೂ ಮಾಡ್ತಾ ಇದ್ದಾರೆ. ಮತ್ತು ಹೊಸದಾಗಿ ಹೊಸ ಮನೆ ಆಯಿತು ಅಂತ ಹೊಸ ಮನೆಯಲ್ಲಿ ಚೌತಿ ಪೂಜೆ ಮಾಡೋದು ಹಾಗೆಲ್ಲ ಮಾಡಲಿಕ್ಕಿಲ್ಲ. ಎಲ್ಲಿ ಹಿರಿಯರ ಮನೆ ಇರುತ್ತೆ ಅಲ್ಲೇ ಸೇರಿ ಈ ಹಬ್ಬನ ಸೆಲೆಬ್ರೇಟ್ ಮಾಡೋದು ವಾಡಿಕೆ. ಹಾಗೆ ಬಾವಂದು ಕಬ್ಬಿದ್ದು ಡೆಕೋರೇಷನ್ ಆಗ್ತಾ ಇದೆ. ಅಷ್ಟರಲ್ಲೇ ಮನೆ ಅತ್ತೆ ಮನೆಯಲ್ಲಿ ಜಾಜಿ ಗಿಡ ಇತ್ತು, ಅದರಿಂದನೂ ಸ್ವಲ್ಪ ಹೂ ಕೊಯ್ದು ದೇವರಿಗೆ ಇಡುವ ಪರಿಮಳಕ್ಕೆ ಅಂತ ಹೇಳ್ಕೊಂಡು ನಾನು ಮತ್ತು ನನ್ನ ಮಗಳು ಹೂ ಕೊಯ್ದ್ವಿ. ಹೂ ಕೊಯ್ದು ಕಟ್ಟಿ, ಮಳೆನೂ ಬರ್ತಾಯಿತ್ತು ಎರಡು ದಿವಸದಿಂದ ಭಾರೀ ಮಳೆ. ಹಾಗೆ ಆ ಮಳೆ ಮಳೆಯಲ್ಲೇ ನೆಂದು ಹೂ ಕೊಯ್ದಿದ್ದೇವೆ.
ಲವ್ ತಿರ್ತುಡು.
ತುಂಬ ಇತ್ತು, ಒಂದು ಮೊಳದಷ್ಟು ಆಗಿದೆ ಹೂವು. ಬಾವಂದು ನೈಂಟಿ ಪರ್ಸೆಂಟ್ ಕೆಲಸ ಕೆಲಸ ಮುಗ್ದಿತ್ತು ಪೂಜೆಗೆಲ್ಲ. ಹೂವಿನ ಅಲಂಕಾರ ನೋಡಿ ಮಾಡಿದ್ದಾರೆ ನೋಡಿ ಹೇಗೆ. ಅವರಿಗೆ ಅದರಲ್ಲೆಲ್ಲ ಭಾರಿ ಇಂಟ್ರೆಸ್ಟ್ ನಮ್ಮ ಭಾವನಿಗೆ, ದೇವರ ಕೆಲಸದಲ್ಲಿ ಅಂದರೆ ಅವ್ರದ್ದು ಅಲಂಕಾರನೇ ಬೇರೆ ರೀತಿ ಇರುತ್ತೆ. ಬೆಳಿಗ್ಗೆ ಬೇಗನೆ ಸ್ಟಾರ್ಟ್ ಮಾಡ್ತಾರೆ ಪೂಜೆನ, ಅಲಂಕಾರನ. ನೋಡಿ, ಈ ರೀತಿ ಅಲಂಕಾರ ಆಗುತ್ತೆ. ಅದು ಯಾವ ರೀತಿ ಮಾಡ್ಕೊಂಡು ಬರ್ತಾರೆ ಅದೇ ರೀತಿ ಮಾಡಬೇಕು. ಹೀಗೆ ಗಣಪತಿಗೆ ನೈವೇದ್ಯ, ಸ್ವೀಟ್ಸು, ಫಲವಸ್ತುಗಳು ಎಲ್ಲ ರೆಡಿ ಇದೆ. ಪಂಚಕಜ್ಜಾಯ ಎಲ್ಲ ರೆಡಿಯಾಗಿದೆ. ಈ ಥರ ಎಲ್ಲರೂ ಒಟ್ಟು ಸೇರಿ ಪೂಜೆಯನ್ನು ಮಾಡ್ತೇವೆ. ಓಕೆ ಫ್ರೆಂಡ್ಸ್, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Okay, bye, take care, next ಸಿಗುವ.